ಮಂಡ್ಯದಲ್ಲಿ ನಡೆದಂಥ ಭ್ರೂಣ ಹತ್ಯೆ ಪ್ರಕರಣ ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣವಾಗಿತ್ತು. ಆದರೆ ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಗೆದಷ್ಟು ಮಾಹಿತಿಗಳು ಸಿಗ್ತಾ ಇವೆ. ಬಗೆದಷ್ಟು ಬಯಲಾಗ್ತಾ ಇದೆ ಭ್ರೂಣ ಹತ್ಯೆಯ ಕರಾಳ ಮುಖ. ಭ್ರೂಣ ಹತ್ಯೆ ಪ್ರಕರಣದಲ್ಲಿ ದೊಡ್ಡ ಜಾಲ ಅಡಗಿರುವ ಶಂಕೆ ಕೂಡ ವ್ಯಕ್ತವಾಗಿದೆ. ಕೃತ್ಯದಲ್ಲಿ ಭಾಗಿಯಾಗಿದ್ದಂಥ ಮತ್ತೊಬ್ಬ ಆರೋಪಿ ಬಂಧನ ಆಗಿದೆ. 9 ಆರೋಪಿಗಳ ಬಂಧನದ ಬಳಿಕ ಮತ್ತೊಬ್ಬ ಆರೋಪಿಯ ಬಂಧನ ಆಗಿರೋದಿಲ್ಲ. ಕೆ.ಆರ್.ಪೇಟೆಯ ಡಿ ಗ್ರೂಪ್ ನೌಕರೆ ಶ್ರುತಿ ಬಂಧಿತ ಆರೋಪಿ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. A1 ಆರೋಪಿ ಅಶ್ವಿನಿ ರೀತಿಯಲ್ಲಿ ಭ್ರೂಣ ಹತ್ಯೆ ಕೃತ್ಯದಲ್ಲಿ ಇವರೂ ಕೂಡ ಭಾಗಿಯಾಗಿದ್ದರು. ಕೆ.ಆರ್.ಪೇಟೆ ಮೂಲದ ಡಿ ಗ್ರೂಪ್ ನೌಕರೆ ಶ್ರುತಿ ಬಂಧನಕ್ಕೆ ಒಳಗಾಗಿರುವಂಥ ಆರೋಪಿ. ಗರ್ಭಪಾತ ಮಾಡಿಸಿಕೊಂಡಿದ್ದಂಥ ಮಹಿಳೆಗೆ ತೀವ್ರ ರಕ್ತಸ್ರಾವವಾಗಿ ಆಸ್ಪತ್ರೆಗೆ ದಾಖಲಾಗಿತ್ತು. ಆ ಸಂದರ್ಭದಲ್ಲಿ ಪ್ರಕರಣ ಬೆಳಕಿಗೆ ಬಂದಿದೆ. ಶ್ರುತಿಯಿಂದ ಗರ್ಭಪಾತ ಮಾಡಿಸಿಕೊಂಡಿದ್ದಂಥ ಶ್ರೀರಂಗಪಟ್ಟಣ ಮೂಲದ ಮಹಿಳೆ ಕಳೆದ 1.5 ತಿಂಗಳ ಹಿಂದೆ ಭ್ರೂಣ ಪತ್ತೆ ಹಚ್ಚಿ ಹತ್ಯೆಯನ್ನು ಮಾಡಲಾಗಿತ್ತು. ಮಹಿಳೆಗೆ ಈಗಾಗಲೇ 2 ಹೆಣ್ಮಕ್ಳಿದ್ದು ಮೂರನೇ ಮಗುವಿನ ಭ್ರೂಣ ಹತ್ಯೆ ಮಾಡಲಾಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ರಕ್ತಸ್ರಾವ ಹೆಚ್ಚಾದ ಹಿನ್ನೆಲೆಯಲ್ಲಿ ಗಾಬರಿಗೊಂಡು ಪಾಂಡವಪುರ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೊಡಿಸಲಾಗಿದೆ. ಆಸ್ಪತ್ರೆಯಲ್ಲಿ ಮಹಿಳೆಯನ್ನ ವಿಚಾರಿಸಿದ ವೇಳೆ ಗರ್ಭಪಾತ ಮಾಡಿಸಿಕೊಂಡಿರುವುದಾಗಿ ಮಾಹಿತಿ ಸಿಕ್ಕಿದೆ. ಪಾಂಡವಪುರ ತಾಲೂಕಿನ ಚಕ್ಕಾಡೆ ಗ್ರಾಮದಲ್ಲಿ ಭ್ರೂಣ ಪತ್ತೆ ಹಚ್ಚಿ ಹೊಸಕೋಟೆ ಗ್ರಾಮದ ಮನೆಯೊಂದರಲ್ಲಿ ಗರ್ಭಪಾತ ಮಾಡಿಸಿಕೊಂಡಿದ್ದಾಗಿ ಮಾಹಿತಿ ಇದೆ. ಭ್ರೂಣ ಹತ್ಯೆ ಕೃತ್ಯದಲ್ಲಿ ಭಾಗಿಯಾಗಿದ್ದಂಥ ಆರೋಪಿ ಶ್ರುತಿ ಮೇಲೆ ಮೇಲುಕೋಟೆ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ. ಭ್ರೂಣ ಹತ್ಯೆ ಪ್ರಕರಣ ಮಂಡ್ಯದ ಆಲೆ ಮನೆಯಲ್ಲಿ ಆದ ಬಳಿಕ ಹಾಗೆಯೇ ಬೇರೆ ಕಡೆಯೂ ಈ ರೀತಿಯಾದಂಥ ಕೃತ್ಯಗಳು ನಡೀತಾ ಇರುವಂಥದ್ದು ಗೊತ್ತಾಗಿತ್ತು. ಈಗ ಮತ್ತೊಂದು ಅಂಥದ್ದೇ ಪ್ರಕರಣ ಬೆಳಕಿಗೆ ಬಂದಿದೆ. ಕೃತ್ಯದಲ್ಲಿ ಭಾಗಿಯಾಗಿರುವಂಥ ಮತ್ತೋರ್ವ ಆರೋಪಿಯ ಬಂಧನ ಆಗಿದೆ. ಡಿ ಗ್ರೂಪ್ ನೌಕರೆ ಶ್ರುತಿ ಬಂಧಿತ ಆರೋಪಿ. A1 ಆರೋಪಿ ಅಶ್ವಿನಿ ಏನಿದ್ದಾರೆ ಅದೇ ರೀತಿಯಲ್ಲಿ ಈಕೆ ಕೂಡ ಗರ್ಭಪಾತವನ್ನು ಮಾಡಿಸ್ತಾ ಇದ್ರು ಎನ್ನುವಂಥದ್ದು ಗೊತ್ತಾಗಿದೆ ಪಾಂಡವಪುರದ ಚಿಕ್ಕಾಡೆ ಗ್ರಾಮದಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.